ನಿನ್ನೆ ಮಧ್ಯಾಹ್ನ ಉತ್ತರಾಖಂಡ್ನ ಉತ್ತರಕಾಶಿಯಲ್ಲಿ ಸಂಭವಿಸಿದಂತಹ ಮೇಘಸ್ಫೋಟ ಸರ್ವನಾಶ ಮಾಡಿಬಿಟ್ಟಿದೆ ಗ್ರಾಮವನ್ನ. Dharali ಪ್ರದೇಶದಲ್ಲಿ ಮೃತರ ಸಂಖ್ಯೆ 5ಕ್ಕೇರಿಕೆ, ಇನ್ನು ಹಲವರು ನಾಪತ್ತೆಯಾಗಿದ್ದಾರೆ. ಜಲಪ್ರಹಾರ, ಬೆಟ್ಟ ಕುಸಿತ, ದೇವಭೂಮಿ ಗಡ ಗಡ ಅನ್ಬಿಡ್ತು. 60ಕ್ಕೂ ಹೆಚ್ಚು ಮಂದಿ ಇವರೆಗೆ ನಾಪತ್ತೆಯಾಗಿದ್ರೆ 130 ಜನರನ್ನ ರಕ್ಷಣಾ ಪಡೆ ರಕ್ಷಿಸಿದೆ. ಸೇನಾ ಕ್ಯಾಂಪ್ ಕೂಡ ಕೊಚ್ಚಿ ಹೋಗಿದೆ. 11 ಸೈನಿಕರು ಕಣ್ಮರೆಯಾಗಿದ್ದಾರೆ. ಆ ದೃಶ್ಯ ನೋಡಿ, ಎಲ್ಲವೂ ಕೂಡ ಕೊಚ್ಕೊಂಡು ಹೋಗ್ತಾ ಇರೋದನ್ನ. ಸುಮಾರು 150ಕ್ಕೂ ಹೆಚ್ಚು ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆ ತೊಡಕೊಂಡಿದ್ದು, ಆದರೆ ಮಳೆ ಅಡ್ಡಿಯಾಗಿದೆ ರಕ್ಷಣಾ ಕಾರ್ಯಾಚರಣೆಗೆ. ಅಲ್ಲೊಂದು ಗ್ರಾಮ ಇತ್ತು ಅನ್ನೋದರ ಅವಶೇಷವೂ ಉಳಿಯದಂತೆ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗಿದೆ. ಮೇಘ ಸ್ಫೋಟ ಆಯಿತು, ಗುಡ್ಡ ಕುಸಿತ ಆಯಿತು, ನೀರು ಉಕ್ಕಿ ಬಂತು, ಪ್ರವಾಹ, ಗ್ರಾಮಕ್ಕೆ ಗ್ರಾಮವೇ ನಾಮಾವಶೇಷ. ಇನ್ನು ಹೆದ್ದಾರಿಯೇ ಕೊಚ್ಕೊಂಡು ಹೋಗಿದೆ ಉತ್ತರಾಖಂಡ್ನಲ್ಲಿ. ಜಲದಾಳಿಗೆ ರೇನಿ ಗ್ರಾಮದಲ್ಲಿ ಹೆದ್ದಾರಿಯೇ ಮಾಯ. ಹೆದ್ದಾರಿ ಸರ್ವನಾಶವಾಗಿರೋದ್ರಿಂದ ಸಂಪರ್ಕ ಸಾಧ್ಯ ಆಗ್ತಿಲ್ಲ. ವಾಹನ ಸವಾರರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಗ್ರಾಮಕ್ಕೆ ಗ್ರಾಮವೇ ಒಂದು ಕಡೆ ಕಣ್ಮರೆಯಾಗಿದ್ರೆ ಮತ್ತೊಂದೆಡೆ ಈ ರೀತಿ ಅಲ್ಲಿ ನೋಡಿ, ಅಲ್ಲೊಂದು ಹೆದ್ದಾರಿ ಅಂತ ಇತ್ತು ಅನ್ನೋದು ಗೊತ್ತಾಗಲ್ಲ, ಆ ಪರಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಹಾಗಾಗಿ ವಾಹನ ಸವಾರರು ನಿಂತಲ್ಲೇ ನಿಲ್ಲಬೇಕಾದಂತಹ ಪರಿಸ್ಥಿತಿ. ರೇನಿ ಗ್ರಾಮದಲ್ಲಿ ಹೆದ್ದಾರಿ ಮಾಯ ಆಗಿರೋದು. ಗುಡ್ಡ ಕುಸಿತ, ರಸ್ತೆ ಕಂದಕ, ಭಾರಿ ಭೀಕರ. ನರೇಂದ್ರ ನಗರ ಉತ್ತರಾಖಂಡ್ನಲ್ಲಿ ಅಲ್ಲಿ ಜಲಪ್ರಳಯ ಆಗಿದೆ. ಇನೋವಾ ಕಾರೊಂದು ಆ ಜಲಪ್ರವಾಹಕ್ಕೆ ಕೊಚ್ಕೊಂಡು ಹೋಗ್ಬಿಡ್ತು. ಬೆಟ್ಟದಿಂದ ನುಗ್ಗಿ ಬಂತು ಕೆಸರು ಮಿಶ್ರಿತ ನೀರು. ಆ ನೀರಿನಲ್ಲಿ ಕಾರು ಕೊಚ್ಕೊಂಡು ಹೋಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ರಸ್ತೆಗಳೆಲ್ಲ ಕುಸಿತ, ಕಾರ್ಗಳು ಸಿಲುಕೊಂಡಿವೆ, ನುಗ್ಗಿ ಬಂತು ಕೆಸರು ಮಿಶ್ರಿತ ನೀರು. ಜನಕ್ಕೆ ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ, ಏಕಾಏಕಿ ಆದಂಥದ್ದು. ಉತ್ತರಾಖಂಡ್ನ ನರೇಂದ್ರ ನಗರದಲ್ಲಾದಂತಹ ಜಲಪ್ರಳಯ ಇದು. ಇನ್ನು Uttarkashi ನಾಗುನ್ ರಸ್ತೆ ಮೇಲೆ ಮಣ್ಣು ಕುಸಿದು ಹೋಗಿದೆ. ಕೆಸರಿನಲ್ಲಿ ಸಿಲುಕೊಂಡು ಬೈಕ್ ಸವಾರರು ಒದ್ದಾಡಿದ್ದಾರೆ. ಒಂದೊಂದು ಕಡೆ ಒಂದೊಂದು ಸಂಕಷ್ಟ ಉತ್ತರಕಾಶಿಯಲ್ಲಾದಂಥದ್ದು. ಮೇಘ ಸ್ಫೋಟದಿಂದ ಎಲ್ಲಾ ಕೊಚ್ಕೊಂಡು ಹೋದ್ಮೇಲೆ ಎರಡು ಸ್ಫೋಟ ಅಲ್ಲಿ ಮೇಘಸ್ಫೋಟ ಆಗಿರುವಂಥದ್ದು ಗಮನಿಸ್ತಾ ಇದ್ದೀವಿ. ಬೈಕ್ ಸವಾರರು ಒದ್ದಾಡ್ತಾ ಇರೋದನ್ನ. ರಸ್ತೆಗಳೇ ಕೊಚ್ಕೊಂಡು ಹೋಗಿದೆ. ಇವರೇನು ಯಾವುದೋ ಬೆಟ್ಟ ಹತ್ತೋಕ್ ಹೋದದ್ದವಲ್ಲ, ರಸ್ತೆಲಿ ಸಾಕ್ತಾ ಇದ್ರು. ರಸ್ತೆ ಮೇಲೆ ಮಣ್ಣು ಕುಸಿದು ಬಿತ್ತು, ಕೆಸರಲ್ಲಿ ಸಿಲುಕ್ಬಿಟ್ಟಿದ್ದಾರೆ. ಹೋಗೋದಕ್ಕಾಗದೆ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಹಲವು ಕಡೆಗಳಲ್ಲಿ ಸಂಪರ್ಕನೇ ಇಲ್ಲ, ರಸ್ತೆನೇ ಇಲ್ಲ. ಆಗಲೇ ಕಾರು ಕೊಚ್ಕೊಂಡು ಹೋದದ್ದನ್ನ ನೋಡಿದ್ವಿ, ಈಗ ಬೈಕ್ ಸವಾರರು ಒದ್ದಾಡ್ತಾ ಇರೋದನ್ನ ಗಮನಿಸ್ತಾ ಇದೀವಿ. ನೂರಾರು ಮಂದಿ ನಾಪತ್ತೆಯಾಗಿದ್ದಾರೆ.